ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ health related information, medical information ಅನ್ನ ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್ ಇದು. ಈ ಅಬಾರ್ಷನ್ ಟ್ಯಾಬ್ಲೆಟ್ಸ್ ಏನಿರ್ತವೆ, ಇವು ಬಹಳ ಸೈಡ್ ಎಫೆಕ್ಟ್ಸ್ ಅನ್ನ ಮಾಡೋದಿಲ್ಲ ತಾನೆ? ಏನೇನ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಇವುಗಳನ್ನ ತೆಗೆದುಕೊಂಡ್ರೆ? ಆ, ಇದನ್ನ ಸೈಡ್ ಎಫೆಕ್ಟ್ಸ್ ಮಾಡ್ತಾವ ಇವು? ಈ ರೀತಿ ಪ್ರಶ್ನೆಗಳು ನನಗೆ ಬರ್ತಾ ಇರ್ತವೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಅಬಾರ್ಷನ್ ಟ್ಯಾಬ್ಲೆಟ್ಸಿನ ಸೈಡ್ ಎಫೆಕ್ಟ್ಸ್ಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. unwanted pregnancy ಆಗತ್ತೆ ಆ್ಯಂಡ್ ಕಪಲ್ ಡಿಸೈಡ್ ಮಾಡ್ತಾರೆ ತಮಗೆ ಆ ಮಗು ಬೇಡ ಅಂತ. ಸೊ ಅವರಿಗೆ ಇರುವಂತ ಆಪ್ಷನ್ಸ್ ಏನಿರ್ತವೆ ಅವಾಗ? ಒಂದು ಈ ಐದರ್ ಈ ಗುಳಿಗೆ ಮಾತ್ರೆಗಳನ್ನ ತೆಗೆದುಕೊಂಡು ಆ, ಗರ್ಭಪಾತವನ್ನ ಮಾಡ್ಕೊಳ್ಳೋದು, ಅಂಡ್ ಎರಡನೇದು D N C, dilatation and curettage. So dilatation and curettage ಅಂತ ಹೇಳಿದ್ರೆ ಸಣ್ಣ ಶಸ್ತ್ರಚಿಕಿತ್ಸೆಯಲ್ಲಿ ನಿಮ್ಗೆ ಆ, ನಿಮ್ಮ ಗರ್ಭಕಂಠದ ಮುಖಾಂತರ ಒಂದು ಸ್ಮಾಲ್ ಇನ್ಸ್ಟ್ರೂಮೆಂಟ್ ಅನ್ನ ಹಾಕ್ತಾರೆ ಅಂಡ್ ಒಳಗಡೆ ಇದ್ದಿದ್ದಂತಹ ಏನ್ ಪ್ರಾಡಕ್ಟ್ಸ್ ಇರ್ತವೆ ಅವನ್ನೆಲ್ಲ ನಾವು ತೆಗಿತಾ ಇರ್ತೇವೆ. ಸೊ ಈ ಡಿ ಎನ್ ಸಿ ಅಲ್ಲಿ ನಾವು ಯಾವುದೇ ಒಂದು ಕಟ್ ಮಾಡೋದಾಗ್ಲಿ, ನಿಮ್ಮ ಹೊಟ್ಟೆಯನ್ನ ಕಟ್ ಮಾಡೋದು, ಹೊಲಿಯೋದು, ಈ ಥರದ್ದೇನೂ ಇರೋದಿಲ್ಲ. ಬಟ್ ನಿಮ್ಮ ಈ ಗರ್ಭಕಂಠದ ಮುಖಾಂತರ, ಅಂದ್ರೆ ನಿಮ್ಮ ಯೋನಿಯ ಮುಖಾಂತರ ನಾವು ನಿಮ್ಮ ಗರ್ಭಕಂಠಕ್ಕೆ ಹೋಗಿ ಗರ್ಭಕಂಠವನ್ನ ಸ್ವಲ್ಪ ಅಗಲ ಮಾಡಿ ಒಂದು ಪೈಪ್ ಹಾಕೊಂಡು ಒಳಗಡೆಯನ್ನ ಕ್ಲೀನ್ ಮಾಡ್ಕೊಂಡು ಕೊಡ್ತಾ ಇರ್ತೇವೆ. ಡಿ ಎನ್ ಸಿ ಬಹಳ ಸೇಫ್ ಪ್ರೊಸೀಜರ್, ಯಾಕಂದ್ರೆ ಇದನ್ನ ಡಾಕ್ಟರ್ಸ್ ಮಾಡ್ತಾ ಇರ್ತಾರೆ ಅಂಡ್ ಒಂದು ಆ, ಕಡಿಮೆ ಟೈಮಲ್ಲಿ ಮುಗಿದು ಹೋಗುವಂತ ಪ್ರೊಸೀಜರ್. ಬಟ್ ಡಿಸ್ಅಡ್ವಾಂಟೇಜ್ ಏನು ಈ ಪ್ರೊಸೀಜರ್ ಇಂದು? ಒಂದು, ಆಸ್ಪತ್ರೆಯಲ್ಲೇ ಆಗ್ಬೇಕು, ಮನೇಲಿ ಆಗೋದಿಲ್ಲ ಈ ಪ್ರೊಸೀಜರ್. ಅಂಡ್ ಎರಡನೇದು ಇದರ ಖರ್ಚು. ಸೊ ಡಿಪೆಂಡಿಂಗ್ ನೀವು ಯಾವ ಊರಲ್ಲಿ ಇರ್ತೀರಾ, ನಿಮ್ಮ ಡಾಕ್ಟರಿನ ಎಕ್ಸ್ಪರ್ಟೀಸು, ಹಾಸ್ಪಿಟಲ್ ಚಾರ್ಜಸ್ಸು, ಅವೆಲ್ಲದರ ಮೇಲೆ ಇದರ charge can vary. It can vary from fifteen thousand to thirty thousand. ಇದು ಡಿ ಎನ್ ಸಿ ಆಯ್ತು. ಈಗ ನೆಕ್ಸ್ಟ್ ಬರುತ್ತೆ ಈ ಅಬಾರ್ಷನ್ ಟ್ಯಾಬ್ಲೆಟ್ಸ್. ಸೊ ಬಹಳಷ್ಟು ಜನರು ಈ ಟ್ಯಾಬ್ಲೆಟ್ ಅನ್ನ ಪ್ರೆಫರ್ ಮಾಡ್ತಾರೆ. ಯಾಕೆ? ಒಂದು, ಅವರಿಗೆ ಮನೆಯಲ್ಲೇ ಮಾಡ್ಕೊಳ್ಬಹುದು. ಎರಡನೇದು, ಅವರ ಪರಿಸ್ಥಿತಿ ಇರೋದಿಲ್ಲ ಅವ್ರಿಗೆ ಹೋಗಿ ಆಸ್ಪತ್ರೆಗೆ ಹೋಗ್ಕೊಂಡು ಈ ರೀತಿ ಎಲ್ಲ ಡಿ ಎನ್ ಸಿ ಎಲ್ಲ ಮಾಡ್ಕೊಳ್ಳೋಕ್ಕೆ. ಮೂರನೇದು ದುಡ್ಡು, ಆ, ಯಾಕಂದ್ರೆ ಡಿ ಎನ್ ಸಿಯ ಕಾಸ್ಟ್ ಅಷ್ಟಾಗ್ತಾ ಇರುತ್ತೆ. ನಾಲ್ಕನೇದು, ಎಲ್ಲಾದ್ರೂ ಏನಾದ್ರೂ ಪ್ರಾಬ್ಲಮ್ ಆಗ್ಬಿಟ್ರೆ ಅನ್ನುವಂಥ ಹೆದರಿಕೆ. ಐದನೇದು, ಇದನ್ನ ಮನೆಯಲ್ಲೇ ತಗೊಂಡು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಪ್ರಾಬ್ಲಮ್ಸ್ ಕಡಿಮೆ ಆಗಬಹುದು ಅನ್ನುವಂಥ ಒಂದು ಆ, ಮನೋಭಾವ. ಸೊ ಈ ಟ್ಯಾಬ್ಲೆಟ್ ಏನಿದೆ, ನೀವು ಯೂಸ್ ಮಾಡ್ತೀರಾ ಅಂತ ಡಿಸೈಡ್ ಮಾಡಿದಾಗ ಇದಕ್ಕೆ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇರ್ತವೆ.
ಇದು ನಿಮ್ಮಲ್ಲಿ ಆಗ್ಲೇಬೇಕು ಅಂತ ಯಾವುದೇ ರೂಲ್ ಇಲ್ಲ. ಬಟ್ ಯೂಶುವಲಿ ಈ ತರ ಸೈಡ್ ಇಫೆಕ್ಟ್ಸ್ ಆಗಿರೋದ್ರಿಂದ ಇದನ್ನ ಅನ್ಸೇಫ್ ಗುಳಿಗೆ ಅಂತ ಕ್ಯಾಟಗರೈಸ್ ಮಾಡಿದೆ. ಅನ್ಸೇಫ್ ಗುಳಿಗೆ, ಅನ್ಸೇಫ್ ಅಂದ್ರೆ ಈ ಗುಳಿಗೆ ಸೇಫ್ ಗುಳಿಗೆ ಅಲ್ಲ, ಇದರಿಂದ ನಿಮ್ಗೆ ಈ ಈ ರೀತಿ ಸೈಡ್ ಇಫೆಕ್ಟ್ಸ್ ಆಗ್ಬೋದು ಅಂತ ಹೇಳ್ಕೊಂಡು ಗೌರ್ಮೆಂಟ್ ಇದನ್ನ ಅನ್ಸೇಫ್ ಕ್ಯಾಟಗರಿಯಲ್ಲಿ ಹಾಕಿದೆ. ಬಹಳಷ್ಟು ಕ್ವೆಶನ್ಸ್ ಬರ್ತಿರ್ತವೆ, ಈ ಮೆಡಿಸಿನ್ಸೇ ಸಿಗ್ತಾ ಇಲ್ಲ, ಎಲ್ಲಿ ಸಿಗತ್ತೆ ನನಗೆ ಮೆಡಿಸಿನ್ಸು, ಎಲ್ಲಿ ಸಿಗತ್ತೆ ನನಗೆ ಮೆಡಿಸಿನ್ಸು, ಈ ಮೆಡಿಸಿನ್ಸ್ ಎಲ್ಲಿ ಸಿಗತ್ತೆ ಅದ್ರ ಬಗ್ಗೆನೂ ನಾನು ವಿಡಿಯೋನ ಮಾಡಿದ್ದೇನೆ. ಅಂಡ್ ಯಾಕೆ ಸಿಗೋದಿಲ್ಲ ಈ ಮೆಡಿಸಿನ್ಸು ಅದ್ರ ಬಗ್ಗೆನೂ ನಾನು ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಇದು ಸಿಗೋದಿಲ್ಲ ಅನ್ನೋದಕ್ಕೆ ಒಂದು ಕಾರಣದಿಂದ ಇದನ್ನ ಅಷ್ಟು ಈಸಿಲಿ ನಾವು ಅದನ್ನ ಅವೈಲೇಬಲ್ ಮಾಡಿಸಿರೋದಿಲ್ಲ. ಸೊ ಅಷ್ಟು ಪ್ರಾಬ್ಲಮ್ ಅಂದ್ರೆ ಏನ್ ಇದು ಪ್ರಾಬ್ಲಮ್ ಮಾಡಬಹುದು? ಸಿ, ಮ್ಯಾಕ್ಸಿಮಮ್ ಈ ಮೆಡಿಸಿನ್ ಇಂದ ಏನ್ ಸೈಡ್ ಇಫೆಕ್ಟ್ಸ್ ಆಗ್ಬೋದು? ಒಂದು ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್. ಬ್ಲೀಡಿಂಗ್ ಅನ್ನ ನಮಗೆ ಕಂಟ್ರೋಲ್ ಮಾಡ್ಲಿಕ್ಕೇನೆ ಆಗದೆ ಇರ್ಬೋದು. ಈ ಟ್ಯಾಬ್ಲೆಟ್ಸ್ ಏನಿದಾವೆ ತೆಗೆದುಕೊಂಡಾಗ ನಿಮ್ಗೆ ಬ್ಲೀಡಿಂಗ್ ಅಂತೂ ಶುರು ಆಗ್ಲೇಬೇಕು. ಯಾಕಂದ್ರೆ ಬ್ಲೀಡಿಂಗ್ ಶುರು ಆದಾಗ್ಲೇ ನಮಗೆ ಗೊತ್ತಾಗತ್ತೆ, ಹೌದು ಈ ಗುಳಿಗೆ ಮಾತ್ರೆ ಕೆಲಸ ಮಾಡ್ತಾ ಇದೆ ಅಂತ. ಬಟ್ ಈ ಬ್ಲೀಡಿಂಗ್ ಏನಿದೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ಬೇಕು. ಕೆಲವೊಬ್ಬರಲ್ಲಿ ಬಹಳ ಸಿವಿಯರ್ ಬ್ಲೀಡಿಂಗ್ ಆಗತ್ತೆ. ಅಂದ್ರೆ ಆ ಬ್ಲೀಡಿಂಗ್ ಅನ್ನ ನಾವು ಎಷ್ಟೇ ಮಾಡಿದ್ರು ಆ ಬ್ಲೀಡಿಂಗ್ ಕಡಿಮೆನೇ ಆಗೋದಿಲ್ಲ. ಅದು ಅವರು ಗಂಟೆಗೆ ಒಂದೊಂದು ಪ್ಯಾಡ್ ಚೇಂಜ್ ಮಾಡ್ಬೇಕಾಗಿ ಬರುತ್ತೆ, ಅಥವಾ ವಿತ್ ಇನ್ ಟೆನ್ ಡೇಸ್ ನಾವು ಇವೆಲ್ಲ ಸ್ಟಾಪ್ ಆಗ್ಬೇಕು ಅಂತ ಅನ್ಕೊಳ್ತಾ ಇದ್ರೆ ಅವ್ರಿಗೆ ಒಂದು ಫಿಫ್ಟೀನ್ ಡೇಸು ಇಷ್ಟೆಲ್ಲ ಅವರಿಗೆ ಬ್ಲೀಡಿಂಗ್ ಆಗಕ್ ಶುರು ಆಗತ್ತೆ. ಆ ಬ್ಲೀಡಿಂಗ್ ಎಷ್ಟಾಗತ್ತೆ ಅಂದ್ರೆ ಅವರಿಗೆ ತಲೆ ತಿರ್ಗಕ್ ಶುರು ಆಗತ್ತೆ, ವೀಕ್ನೆಸ್ ಆಗತ್ತೆ, ಕುಸಿದು ಬೀಳ್ತಾರೆ, ಕೆಲವೊಬ್ಬರಿಗೆ ಜೀವ ಸಹ ಹೋಗಿದೆ. ಸೊ ಮ್ಯಾಕ್ಸಿಮಮ್ ಸೈಡ್ ಇಫೆಕ್ಟ್ ಅಂತ ಹೇಳಿದ್ರೆ ಕೆಲವೊಂದ್ಸಲ ಜೀವ ಸಹ ಹೋಗಿರುತ್ತೆ ಈ ತರ ಟ್ಯಾಬ್ಲೆಟ್ ತೆಗೆದುಕೊಳ್ಳೋದ್ರಿಂದ. ಇಷ್ಟು ಈ ತರದ ಪ್ರಾಬ್ಲಮ್ ಮಾಡುವಂತ ಗುಳಿಗೆಯನ್ನ ಆದ್ರಿಂದ ಈ ಗವರ್ಮೆಂಟ್ ಬಾಡೀಸ್ ಇವುಗಳನ್ನ ಅನ್ಸೇಫ್ ಗುಳಿಗೆ ಅಂತ ಹಾಕ್ತಾವೆ. ಯಾಕಂದ್ರೆ ನಾಳೆ ಈ ಗುಳಿಗೆ ತೆಗೆದುಕೊಂಡಾಗ ಈ ರೀತಿ ಇಫೆಕ್ಟ್ಸ್ ಸಹ ಆಗ್ಬೋದು. That doesn't mean ನಿಮ್ಮಲ್ಲಿ ಇದು ಆಗೇ ಆಗತ್ತೆ, ಬಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಸಪೋಸ್ ನಿಮ್ಗೆ ಒಂದು ಎಕ್ಟೋಪಿಕ್ pregnancy ಇದೆ, ನಿಮ್ಮ ಗರ್ಭ ಏನಿದೆ ಅದು ನಿಮ್ಮ ಗರ್ಭಕೋಶದಲ್ಲಿ ನಿಲ್ಲಿಲ್ಲ, ನಿಮ್ಮ ಟ್ಯೂಬ್ಸ್ ಅಲ್ಲಿ ನಿಂತಿದೆ. ನೀವು ಯಾವುದೇ ಸ್ಕ್ಯಾನ್ ಮಾಡ್ಕೊಂಡಿಲ್ಲ, ನೀವು ಯಾವುದೇ ಬ್ಲಡ್ ಟೆಸ್ಟ್ ಮಾಡ್ಕೊಂಡಿಲ್ಲ, ಏನೂ ಮಾಡ್ಲಿಲ್ಲ, ನಿಮ್ಗೆ ಗೊತ್ತಿದೆ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮ್ಗೆ ಮಗು ಬೇಡ, ನೀವು ತೆಗೆದುಕೊಳ್ತೀರಾ. ಆ ಗರ್ಭಕೋಶದಲ್ಲಿ ಇರದೇ ಇರುವಂತಹ pregnancy ಟ್ಯೂಬ್ ಅಲ್ಲಿ ಇರೋದು, ಅದು ಯಾವಾಗ ಬರ್ಸ್ಟ್ ಆಗುತ್ತೆ, ಸಿವಿಯರ್ ಬ್ಲೀಡಿಂಗ್ ಆಗುತ್ತೆ. ಅಲ್ಲಿ ಬ್ಲೀಡಿಂಗ್ ಆದಾಗ ನಾವು ಬ್ಲೀಡಿಂಗ್ ಅನ್ನ ನಿಲ್ಸ್ಬೇಕಾದ್ರೆ ಆ ಟ್ಯೂಬ್ ಅನ್ನನೇ ತೆಗಿಬೇಕಾಗತ್ತೆ, ಮಹಿಳೆಗೆ ಬ್ಲಡ್ ಕೊಡ್ಬೇಕಾಗತ್ತೆ, ಎಮರ್ಜೆನ್ಸಿ ಆಪರೇಷನ್ ಮಾಡ್ಬೇಕಾಗತ್ತೆ.
ಸೊ ಇಷ್ಟೆಲ್ಲ ಮಾಡೋದ್ರೊಳಗೆ ಕೆಲವೊಮ್ಮೆ ಪೇಷಂಟಿನ ಜೀವ ಸಹ ಹೋಗ್ತಾ ಇರುತ್ತೆ. ಸೊ ಒಂದು ಮೇಜರ್ ಸೈಡ್ ಇಫೆಕ್ಟ್ಸ್ ಈ ಮಾತ್ರೆದು ಅಂದ್ರೆ ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್. ಬ್ಲೀಡಿಂಗ್ ಅನ್ನ ನಮ್ಗೆ ಕಂಟ್ರೋಲ್ ಮಾಡಕ್ಕೆ ಆಗೋದಿಲ್ಲ. ನಾನು ಏನ್ ಮಾಡ್ಲಿ, ಮನೆಯಲ್ಲಿ ಏನ್ ಮಾಡ್ಬೋದು, ಯಾವ ಜ್ಯೂಸ್ ಕುಡಿಬೋದು ಅಂತ ಪೇಷಂಟ್ಸ್ ಕೇಳ್ತಿರ್ತಾರೆ. ಸೊ ಯಾವ ಜ್ಯೂಸ್ ಕುಡಿಯೋದ್ರಿಂದಾನು ನಿಮ್ಮ ಬಿ ಪಿ ಅನ್ನ ನಾವು ಏರ್ಸಕ್ ಆಗೋದಿಲ್ಲ. ಆವಾಗ ನಾವು ನಿಮ್ಗೆ ಬ್ಲಡ್ ಅನ್ನನೇ ಹಚ್ಬೇಕಾಗತ್ತೆ, ನಿಮ್ಗೆ ಟ್ರಾನ್ಸ್ಫ್ಯೂಷನ್ ಅನ್ನ ಕೊಡಬೇಕಾಗತ್ತೆ. ಸೊ ನೀವು ಯಾವಾಗ್ಲೂ ಈ ತರದ ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ತಾ ಇದ್ದಾಗ ನಿಮ್ಗೆ ಒಂದು ಎಮರ್ಜೆನ್ಸಿ ಹಾಸ್ಪಿಟಲ್ ನಂಬರ್ ಇರ್ಬೇಕಾಗತ್ತೆ, ಸೊ that ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿ ಹೋಗ್ಕೊಂಡು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದು. ಸೊ ಇದು one of the major side effects. ಎರಡನೇ ಮೇಜರ್ ಸೈಡ್ ಇಫೆಕ್ಟ್ಸ್ ಈ ಮೆಡಿಸಿನ್ ಇಂದು ಅಂದ್ರೆ ಇನ್ಕಂಪ್ಲೀಟ್ ಅಬಾರ್ಷನ್. ಅಂದ್ರೆ ಏನಾಗತ್ತೆ, ಆ, ಮಹಿಳೆ ಮೆಡಿಸಿನ್ಸ್ ತಗೊಂಡ್ಲು, ಅವಳಿಗೆ ಬ್ಲೀಡಿಂಗ್ ಆಯ್ತು, ಬ್ಲೀಡಿಂಗ್ ನಿಂತಿತ್ತು ಕೆಲವೊಬ್ಬರಲ್ಲಿ, ಕೆಲವೊಬ್ಬರಲ್ಲಿ ಬ್ಲೀಡಿಂಗ್ ನಿಲ್ಲೇ ಇಲ್ಲ. ಕೆಲವೊಂದು ಮಹಿಳೆಯರಿಗೆ ಒಂದು ಹತ್ತು ದಿನ ಆಯ್ತು, ಬ್ಲೀಡಿಂಗ್ ನಿಂತಿತ್ತು, ಒಂದು ನಾಲ್ಕೈದು ದಿನ ಆದ್ಮೇಲೆ ಮತ್ತೆ ಬ್ಲೀಡಿಂಗ್ ಶುರು ಆಯ್ತು, ಹೊಟ್ಟೆ ನೋವು ಶುರುವಾಯ್ತು, ಸೊಂಟ ನೋವು ಶುರುವಾಯ್ತು, ಜ್ವರ ಬರ್ತಾ ಇದೆ, ಒಂಥರ ಸ್ಮೆಲ್ ಬಂದಂಗೆ ಆಗ್ತಾ ಇದೆ, ಅವಳಿಗೆ ಕಂಫರ್ಟೇಬಲ್ ಅನಿಸ್ತಾ ಇಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ ಮತ್ತೆ. ಸೊ ಇದು ಈ ಇನ್ಕಂಪ್ಲೀಟ್ ಅಬಾರ್ಷನ್ ಇನ ಸೈನ್ಸ್ ಇರ್ಬೋದು. ಇನ್ಕಂಪ್ಲೀಟ್ ಅಂದ್ರೆ ಏನು? ಕಂಪ್ಲೀಟ್ ಆಗದೇ ಇರುವಂತಹ ಗರ್ಭಪಾತ. ಆ ಗರ್ಭಪಾತ ಏನಾಗಿದೆ ಪೂರ್ತಿಯಾಗಿ ಬಂದೇ ಇಲ್ಲ, ಅದರಲ್ಲಿ ಒಂದ್ ಸಣ್ಣ ಸಣ್ಣ ತುಂಡುಗಳು ಅಲ್ಲೇ ಇರಬಹುದು. ಅಂಡ್ ಅಷ್ಟನ್ನೂ ಸಹ ನಮ್ಮ ಬಾಡಿ ಅದನ್ನ ಇಟ್ಕೊಳ್ಳೋದಿಲ್ಲ. ಇದು ತನಗ್ ಬೇಡ ಅಂತ ಅದು ಏನ್ ಮಾಡತ್ತೆ, ಅದನ್ನ ಹೊರಗ್ ಹಾಕಕ್ಕೆ ಟ್ರೈ ಮಾಡ್ತಾನೆ ಇರತ್ತೆ. ಸೊ ಈ ಸಣ್ಣ ಸಣ್ಣ ತುಂಡುಗಳನ್ನ ನಾವು ಆವಾಗ ಏನ್ ಮಾಡ್ಬೇಕಾಗತ್ತೆ, ಡಿ ಎನ್ ಸಿ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಅವುಗಳನ್ನ ತೆಗಿಬೇಕಾಗತ್ತೆ. ಸೊ ಬಹಳಷ್ಟು ಸಲ ಪೇಷಂಟ್ಸ್ ಏನು ಸ್ಕ್ಯಾನ್ ಮಾಡ್ಕೊಳ್ಳೋದಿಲ್ಲ, ತಮ್ಗೆ ಅಬಾರ್ಷನ್ ಆದ್ಮೇಲೆ ಆ, ಯಾವುದೇ ಟೈಪ್ ಆಫ್ ಅಲ್ಟ್ರಾಸೌಂಡ್ ಇರೋದಿಲ್ಲ, ಏನಿರೋದಿಲ್ಲ. ನನ್ಗೆ ಬ್ಲೀಡಿಂಗ್ ಸ್ಟಾಪ್ ಆಗಿತ್ತು, ಸಡನ್ ಆಗಿ ಈ ಸಲ ಈಗ ಮತ್ತೆ ಈ ತರ ಬ್ಲೀಡಿಂಗ್ ಆಗ್ತಾ ಇದೆ, ಸೊ ನನ್ಗೆ ನೆಕ್ಸ್ಟ್ ಪೀರಿಯಡ್ ಅಲ್ಲಿ ಇದು ಹೋಗ್ಬಿಡ್ಬೋದಾ, ಸ್ವಲ್ಪ ಓಕೆನೇ ಇದೀನಿ ಬಟ್ ಸ್ವಲ್ಪ ಸ್ವಲ್ಪ ನನ್ಗೆ ಈ ತರ ಬ್ಲೀಡಿಂಗ್ ಹೋಗ್ತಾ ಇದೆ, ಸೊ ಹೋಗಿರ್ಬಹುದಾ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. See, only one way hundred percent ನಿಮ್ಗೆ ನಿಮ್ದು ಪೂರ್ತಿಯಾಗಿ ಹೋಗಿದ್ಯೋ ಇಲ್ವೋ ಅಂತ ಗೊತ್ತಾಗೋದು ನಾವು ಅಲ್ಟ್ರಾಸೌಂಡ್ ಮಾಡಿದ ಮೇಲೆ ಮಾತ್ರ. ನಾನು ಗಟ್ಟಿ ಗಟ್ಟಿಯಾಗಿ ಕ್ಲಾಟ್ಸ್ ಅನ್ನ ಪಾಸ್ ಮಾಡಿದೆ, ಏನೋ ಒಂಥರ ಹೋಯ್ತು, ಕೆಂಪುದ್ ಹೋಯ್ತು, ಬಿಳಿದ್ ಹೋಯ್ತು, ಅವೆಲ್ಲ ಹೋಯ್ತು ಅಂದ ಮಾತ್ರಕ್ಕೆ ನಿಮ್ ಕಂಪ್ಲೀಟ್ಲಿ ನಿಮ್ಗೆ ಅದು ಕ್ಲಿಯರ್ ಆಗಿದೆ ಅಂತ ನಾವು ಹೇಳಕ್ ಆಗೋದಿಲ್ಲ. ನಿಮ್ಮ ಅಬಾರ್ಷನ್ ಕಂಪ್ಲೀಟ್ ಆಗಿದೆಯಾ ಅಂತ ಗೊತ್ತಾದಾಗ ಈ ಅಲ್ಟ್ರಾಸೌಂಡ್ ಅಲ್ಲಿ ನಮ್ಗೆ ಕ್ಲಿಯರ್ ಆಗಿ ಎಲ್ಲ ಕಾಣಿಸ್ಬೇಕು, ಅಲ್ಲೇನು ಉಳ್ಕೊಂಡಿರಬಾರ್ದು. There should not be any retained products of conception. But ಜನರಿಗೆ ಅಷ್ಟು ಅವರು ಇದ್ರ ಬಗ್ಗೆ ಸೀರಿಯಸ್ ಆಗಿರೋದಿಲ್ಲ. ಯಾಕಂದ್ರೆ ಅವರಿಗೆ ಅಲ್ಟ್ರಾ ಇದಾದ್ಮೇಲೆ ಒಂದು ಅಲ್ಟ್ರಾಸೌಂಡ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ರು ಅವರು ಅದನ್ನ ತಲೆಗೂ ಹಾಕ್ಸ್ಕೊಳಕ್ಕೂ ಹೋಗೋದಿಲ್ಲ. ಬಟ್ ಎಸ್, ಇದು one of the side effects. So major ಎರಡು ಸೈಡ್ ಎಫೆಕ್ಟ್ಸ್ ಈ ಟ್ಯಾಬ್ಲೆಟ್ ಇಂದು ಅಂದ್ರೆ ಒಂದು, ನಿಮ್ಗೆ ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್ ಆಗ್ಬೋದು, ಯಾವುದು ಒಂದು ಬಿಕಮ್ಸ್ ಎನ್ ಎಮರ್ಜೆನ್ಸಿ, ನೀವು ಹೋಗಿ ಅಡ್ಮಿಟ್ ಆಗಬೇಕು ಆ್ಯಂಡ್ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು. ಮನೆಯಲ್ಲಿ ಅನ್ಕಂಟ್ರೋಲ್ಡ್ ಬ್ಲೀಡಿಂಗಿಗೆ ಅಂದ್ರೆ ನಿಲ್ಲಿಸ್ಲಿಕ್ಕೆ ಆಗದೆ ಇರುವಂತಹ ರಕ್ತಸ್ರಾವಕ್ಕೆ ನಾವ್ ಏನು ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಯಾವುದೇ ಹೋಮ್ ರೆಮಿಡಿ ವರ್ಕ್ ಆಗೋದಿಲ್ಲ. ಎರಡನೇದು ಇನ್ಕಂಪ್ಲೀಟ್ ಅಬಾರ್ಷನ್, ಪೂರ್ತಿಯಾಗಿ ಹೋಗ್ಲೇ ಇಲ್ಲ, ಸ್ವಲ್ಪ ತುಂಡುಗಳು ಅಲ್ಲೇ ಉಳ್ಕೊಂಡಿದೆ. ಸೊ ಉಳ್ಕೊಂಡಿದ್ದ ತುಂಡನ್ನ ತೆಗಿಲಿಕ್ಕೆ ಮತ್ತೆ ನಾವು ಡಿ ಎನ್ ಸಿ ಕ್ಲೀನಿಂಗ್ ಅನ್ನನೇ ಮಾಡಿಸ್ಬೇಕು. ಸೊ ಇವು ಎರಡು ಮೇಜರ್ ಕಾಂಪ್ಲಿಕೇಶನ್. ಈಗ ಮೈನರ್ ಕಾಂಪ್ಲಿಕೇಶನ್ಸ್, ಚಿಕ್ಕ ಚಿಕ್ಕದ್ ಮತ್ತೇನೇನ್ ಕಾಂಪ್ಲಿಕೇಶನ್ಸ್ ಆಗ್ಬೋದು? ಒಂದು, ಆ ಮಹಿಳೆಗೆ ಬಹಳ ವಾಮಿಟಿಂಗ್ ಸೆನ್ಸೇಷನ್ ಆಗ್ಬೋದು. ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಒಂದ್ ಗ್ರಾಮ್ ಅಷ್ಟು ಹಾರ್ಮೋನ್ ಟ್ಯಾಬ್ಲೆಟ್ಸ್ ಅನ್ನ ನೀವು ನುಂಗಿರ್ತೀರ. ಸೊ ಈ ಟ್ಯಾಬ್ಲೆಟ್ಸ್ ಒಂದು high dose hormonal tablets. So ಆದ್ರಿಂದ ಇವು ನಿಮ್ಮ ಬಾಡಿಯಲ್ಲಿ ನಿಮ್ಗೆ ಈ ತರ ವಾಕರಿಕೆ ಬಂದಂಗ ಆಗೋದು, ಕೆಲವೊಬ್ಬರಲ್ಲಿ ವಾಮಿಟಿಂಗೇ ಆಗೋದು ಶುರು ಆಗ್ಬಿಡುತ್ತೆ, ಕೆಲವೊಬ್ಬರಲ್ಲಿ ವಾಮಿಟಿಂಗ್ ಕಂಟ್ರೋಲೇ ಆಗೋದಿಲ್ಲ, ಅವರು ಏನ್ ತಿಂದ್ರೂ ಅವ್ರಿಗೆ ವಾಮಿಟಿಂಗ್ ಆಗ್ತಾ ಇರುತ್ತೆ. ಸೊ ಇದು ಸಹ ಈ ಮಾತ್ರೆಯ ಸೈಡ್ ಎಫೆಕ್ಟ್ಸ್. ಬಟ್ ನೀವು ಏನ್ ಮಾಡ್ಬೋದು, ಈ ರೀತಿ ಸೈಡ್ ಎಫೆಕ್ಟ್ಸ್ ಆದ್ರೆ ಈ ವಾಮಿಟಿಂಗ್ ಅನ್ನ ಕಡಿಮೆ ಮಾಡುವಂತ ಆಂಟಿ ಎಮಿಟಿಕ್ ಮೆಡಿಸಿನ್ಸ್ ಏನಿರ್ತವೆ ಅವುಗಳನ್ನ ತೆಗೆದುಕೊಳ್ಬೋದು. ಆ ಮೆಡಿಸಿನ್ನು ಮತ್ತೆ ನಿಮ್ಮ ಈ ಗರ್ಭಪಾತದ ಮಾತ್ರೆ ಇವೆರಡೂ ಇಂಟ್ರಾಕ್ಟ್ ಮಾಡೋದಿಲ್ಲ. ಅದ್ರ ಕೆಲಸವನ್ನ ಈ ವಾಕರಿಕೆ ಗುಳಿಗೆ ಏನ್ ತಗೊಂಡಿರ್ತೀರಾ ಆ ಅದನ್ನ ತಗೊಳ್ಳೋದ್ರಿಂದ ಆ ಅಬಾರ್ಷನ್ ಮಾಡುವಂತ ಗುಳಿಗೆಯ ಇಫೆಕ್ಟಿವ್ನೆಸ್ ಏನಿರುತ್ತೆ ಅದು ಕಡಿಮೆ ಆಗೋದಿಲ್ಲ. ಸೊ ಬಹಳ ಸಿವಿಯರ್ ನಿಮ್ಗೆ ವಾಕರಿಕೆ ಆಗ್ತಾ ಇದೆ, ವಾಂತಿ ಆಗ್ತಾ ಇದೆ, ಒಂಥರ ನಾಸಿಯಾ ವಾಮಿಟಿಂಗ್ ಬಂದಂಗ ಆಗ್ತಾ ಇದೆ ಅಂದ್ರೆ ನೀವು ಎಸ್ ಈ ತರದ ಮಾತ್ರೆಗಳನ್ನ ತೆಗೆದುಕೊಳ್ಬಹುದು. ಕೆಲವೊಬ್ಬರಿಗೆ ಲೂಸ್ ಮೋಷನ್ ಆಗಕ್ ಶುರು ಆಗತ್ತೆ. Because ಇವು ಹಾರ್ಮೋನ್ಸ್ ಇವು ಏನ್ ಮಾಡ್ತವೆ, ನಿಮ್ಮ ಈ ಇಂಟೆಸ್ಟೈನ್, ನಿಮ್ಮ ಕರುಳುಗಳನ್ನ ಎಲ್ಲ ರಿಲ್ಯಾಕ್ಸ್ ಮಾಡ್ಬಿಡ್ತವೆ. ಸೊ ನಿಮ್ಗೆ ಏನ್ ತಿಂದ್ರೂ ಅದು ಡೈಜೆಸ್ಟೇ ಆಗೋದಿಲ್ಲ, ಬರೀ ಒಂಥರ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತವೆ. ಸೊ ಹೀಗಾಯ್ತು ಅಂದಾಗ ನೀವು ಲೂಸ್ ಮೋಷನ್ಸ್ಗೆ ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ಬಹುದು. ಕೆಲವೊಬ್ಬರಿಗೆ ಪೇನು, ಸಿವಿಯರ್ ಪೇನ್ ಬಂದ್ಬಿಡತ್ತೆ ಅವರಿಗೆ. ಸೊ ಸಿವಿಯರ್ ಪೇನ್ ಬಂತು ಅಂದಾಗ ನೀವು ಅವರಿಗೆ ಪೇನ್ ಕಿಲ್ಲರ್ ಅನ್ನ ಕೊಡಬಹುದು. ಅಂಡ್ ಯೂಶ್ವಲಿ ನಾವು ಪೇನ್ ಕಿಲ್ಲರ್ ಅನ್ನ ಕೊಟ್ಟಾಗ ಪೇನ್ ಕಡಿಮೆ ಆಗ್ಬೇಕು. ನೀವು ಅವರಿಗೆ ಬಹಳ ಪೇನ್ ಬರ್ತಾ ಇದೆ, ನೀವು ಪೇನ್ ಕಿಲ್ಲರ್ ಮೆಡಿಸಿನ್ಸ್ ಅನ್ನ ಸಹ ಕೊಡ್ತಾ ಇದ್ದೀರಾ ಅಂದ್ರೂ ಪೇನ್ ಕಂಟ್ರೋಲ್ ಆಗ್ತಾ ಇಲ್ಲ ಅಂದಾಗ ಮತ್ತೆ ನೀವು ಮನೆ ಮದ್ದುಗಳನ್ನ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನೀವು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅದು ಎಕ್ಟೋಪಿಕ್ pregnancy ಆಗುವಂತ ಚಾನ್ಸಸ್ ಸಹ ಇರುತ್ತೆ. ಯಾಕಂದ್ರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ಯಾವಾಗ ಈ pregnancy ಏನಿದೆ ನಿಮ್ಮ ಟ್ಯೂಬ್ಸ್ ಅಲ್ಲೋ ಬೇರೆ ಕಡೆ ಹೋಗಿ ಕುತ್ಕೊಂಡಿತ್ತು, ಅದೇನಾದ್ರೂ ಬರ್ಸ್ಟ್ ಆಯ್ತು ಅಂದ್ರೆ ಸಿವಿಯರ್ ಪೇನ್ ಬರ್ತಾ ಇರುತ್ತೆ. ಸೊ ಪೇನ್ ಏನಿದೆ, ಪೇನ್ ಕಿಲ್ಲರ್ ತೆಗೆದುಕೊಂಡಾಗ ಕಡಿಮೆ ಆಯ್ತು ಒಳ್ಳೇದು, ಕಡಿಮೆ ಆಗ್ತಾ ಇಲ್ಲ ಎಸ್ ನೀವು ಡಾಕ್ಟರನ್ನ ಭೇಟಿ ಆಗ್ಲೇಬೇಕು.
ಸೊ ಬಹಳ ಸಿವಿಯರ್ ಪೇನ್ ಬರೋದು, ಪೇನ್ ಆಲ್ಸೋ, ಯಾಕಂದ್ರೆ ಪೇನು ಈ ತರ ಕ್ರ್ಯಾಂಪ್ಸ್ ಬರುತ್ತೆ, ಬಹಳ ಬಹಳ ನೋವನ್ನ ಉಂಟು ಮಾಡುತ್ತೆ, ಒಂದು ಮಿನಿ ಲೇಬರ್ ತರ, ಒಂದು ಮಿನಿ ಡೆಲಿವರಿ ತರ ಆಗ್ತಾ ಇರುತ್ತೆ. ಸೊ ಈ ರೀತಿ ಸೈಡ್ ಇಫೆಕ್ಟ್ಸ್ ಆಗ್ಬೋದು, ಪೇನ್ ಬರ್ಬೋದು. ಕೆಲವೊಬ್ಬರಿಗೆ ಜ್ವರ ಬರ್ಬೋದು, ಫೀವರ್ ಬರ್ಬೋದು. ಫೀವರ್ ಬಂದಾಗ್ಲೂ ಸಹ ನೀವು ಫೀವರಿಗೆ ಟ್ಯಾಬ್ಲೆಟ್ಸ್ ಅನ್ನ ತೆಗೆದುಕೊಳ್ಬೋದು. ಕೆಲವೊಬ್ಬರಿಗೆ ಬಹಳ ಸಿವಿಯರ್ ಸೊಂಟ ನೋವು ಬರ್ಬೋದು, ಬ್ಯಾಕ್ ಪೇನ್ ಬರ್ಬೋದು, ಇದಕ್ಕೂ ಸಹ ನೀವು ಪೇನ್ ಕಿಲ್ಲರ್ ಅನ್ನ ತೆಗೆದುಕೊಳ್ಬೋದು. ಸೊ ಇವು minor side effects, vomiting, loose motion, ಬೆನ್ನೋವು, ಹೊಟ್ಟೆ ನೋವು, ಕ್ರ್ಯಾಂಪ್ಸು, ವಾಂತಿ, ವಾಕರಿಕೆ, ಜ್ವರ, ಹೆಡೇಕು ಆ್ಯಂಡ್ ಡಿಸಿನೆಸ್, ತಲೆ ತಿರುಗದ ಹಾಗಾಗೋದು, ಇವೆಲ್ಲ minor side effects. And major ಅಂತ ಹೇಳಿದ್ರೆ uncontrolled bleeding and incomplete abortion. ಇವು ಈ ಮೆಡಿಸಿನ್ಸಿನ ಸೈಡ್ ಇಫೆಕ್ಟ್ಸ್. Because ಇವು ಇಷ್ಟೆಲ್ಲ ಸೈಡ್ ಇಫೆಕ್ಟ್ಸ್ ಅನ್ನ ಮಾಡತ್ತೆ, ಇದು ಒಂದು ಮಹಿಳೆಯ ಜೀವಕ್ಕೆ ಆ, ಇದು ಹಾರ್ಮ್ ಅನ್ನ ಮಾಡಬಹುದು ಅನ್ನೋದ್ರಿಂದ ಈ ಮೆಡಿಸಿನ್ ಅನ್ನ ಅಷ್ಟು ಈಸಿಲಿ ಗವರ್ಮೆಂಟ್ ಅವೈಲೇಬಲ್ ಮಾಡಿಕೊಡೋದಿಲ್ಲ. ಬಹಳಷ್ಟು ಜನ ತೆಗೆದುಕೊಳ್ಳಿಕ್ಕೆ ರೆಡಿ ಇರ್ತಾರೆ, ಬಟ್ ಕೊಡುವವರು ಸಹ ಅಷ್ಟೇ ಜವಾಬ್ದಾರಿಯುಕ್ತರಾಗಿರ್ಬೇಕು. ಸೊ ಆದ್ರಿಂದ ನಿಮ್ಗೆ ಈ ಮೆಡಿಸಿನ್ ಅಷ್ಟು ಈಸಿಲಿ ಸಿಗೋದಿಲ್ಲ, ಯಾಕಂದ್ರೆ ಈ ತರದ ಸೈಡ್ ಇಫೆಕ್ಟ್ಸ್ ಆಗೋದ್ರಿಂದ. ಇನ್ನೊಂದು ಕ್ವೆಶನ್ ಬರ್ತಾ ಇರತ್ತೆ, ಈ ಮೆಡಿಸಿನ್ ಅನ್ನ ತಗೊಂಡ್ರೆ ನನ್ಗೆ ಮುಂದೆ ಏನಾದ್ರೂ ಮಕ್ಕಳಾಗಕ್ಕೆ ಏನಾದ್ರೂ ಪ್ರಾಬ್ಲಮ್ ಆಗ್ಬಹುದಾ ಅಂತ. ಸಿ, ಮುಂದೆ ನಿಮಗ್ ಮಕ್ಕಳಾಗೋದೇನಿದೆ ಅದು ಬಹಳಷ್ಟು ಫ್ಯಾಕ್ಟರ್ಸ್ಗಳ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನೀವು ಯಾವಾಗ ಮಕ್ಕಳು ಮಾಡ್ಕೊಳ್ಳಿಕ್ಕೆ ಡಿಸೈಡ್ ಮಾಡಿದ್ರಿ, ಯಾವಾಗ ನಿಮ್ ವಯಸ್ಸೆಷ್ಟು, ನಿಮ್ಮ ಪಾರ್ಟ್ನರಿನ ವಯಸ್ಸೆಷ್ಟು, ನಿಮ್ಮ ಹಾರ್ಮೋನಲ್ ಸ್ಟೇಟಸ್ ಏನು, ಅವರ ಹೆಲ್ತ್ ಕಂಡೀಷನ್ಸ್ ಏನು, ನಿಮ್ಗೆ ಏನೇನು ಅಸೋಸಿಯೇಟೆಡ್ ಡಿಸೀಸಸ್ ಆವಾಗ ಬಂದಿದಾವೆ, ಇವೆಲ್ಲದರ ಮೇಲೆ ನಿಮ್ಮ ಫ್ಯೂಚರ್ pregnancy ಡಿಸೈಡ್ ಆಗ್ತಾ ಇರುತ್ತೆ. ಇದು ಒಂದು ಮೆಡಿಸಿನ್ ತಗೊಳೋದ್ರಿಂದ it should not be bothersome to your future pregnancy. ಕೆಲವೊಂದು ಜನರಿಗೆ ಈ ಟ್ಯಾಬ್ಲೆಟ್ ತಗೊಳ್ತಾರೆ, ಮುಂದೆ ಆರಾಮಾಗಿ ಅವರಿಗೆ ನೆಕ್ಸ್ಟ್ ಮಗುನೂ ಆಗತ್ತೆ. ಕೆಲವೊಬ್ಬರಿಗೆ ಈ ಮೆಡಿಸಿನ್ಸ್ ತಗೊಳ್ತಾರೆ, ಮುಂದೆ ಮಕ್ಕಳು ಆಗೋದಿಲ್ಲ. ಸೊ ನೀವು ಯಾವುದೇ ಒಂದು ಕ್ಯಾಟಗರಿಯಲ್ಲಿ ಬೀಳ್ಬೋದು, because ಇವು ಹಾರ್ಮೋನಲ್ ಮೆಡಿಸಿನ್ಸು ನಿಮ್ಮ ಹಾರ್ಮೋನ್ ಸ್ಟೇಟಸ್ ಅನ್ನ ಚೇಂಜ್ ಮಾಡ್ತವೆ, ನಿಮ್ಮ ಪೀರಿಯಡ್ಸ್ ಅನ್ನ ಚೇಂಜ್ ಮಾಡ್ತವೆ, ನಿಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಅನ್ನ ಏರ್ಪೇರ್ ಮಾಡ್ತವೆ, ಈ ರೀತಿ ಚೇಂಜಸ್ ಆಗಬಹುದು. ಸೊ ನಿಮ್ಮ ಮುಂದಿನ pregnancy depends on many factors and medicine may affect or may not affect. But yes, because ಇದು ಒಂದು ಹೈ ಡೋಸ್ ಹಾರ್ಮೋನ್ ಇರುತ್ತೆ, ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಅನ್ನ ನಿಮ್ಮ ಬಾಡಿಯಲ್ಲಿ ತರಬಹುದು. ಹ್ಯಾವಿಂಗ್ ಸೆಡ್, ಈ ಮೆಡಿಸಿನ್ ತಗೊಂಡು ಈ ಮೆಡಿಸಿನ್ ಇಂದ ಇವೆಲ್ಲ ಎಲ್ಲರಲ್ಲೂ ಇದೇ ರೀತಿ ಸೈಡ್ ಇಫೆಕ್ಟ್ಸ್ ಆಗಬೇಕು ಅಂತ ನೆಸೆಸಿಟಿ ಇಲ್ಲ. ಕೆಲವೊಬ್ಬರಲ್ಲಿ ಈ ಮೆಡಿಸಿನ್ಸ್ ಇಂದ ಅವ್ರಿಗೆ ಏನೂ ಅನ್ಸೋದೇ ಇಲ್ಲ, they don't feel anything and ಅವ್ರು ತಗೊಳ್ತಾನೆ ಇರ್ತಾರೆ.
ಕೆಲವೊಬ್ಬರಲ್ಲಿ ಫಸ್ಟ್ ಟೈಮ್ ಮೆಡಿಸಿನ್ ಕೆಲಸ ಮಾಡುತ್ತೆ, ಸೆಕೆಂಡ್ ಟೈಮ್ ಮೆಡಿಸಿನ್ ಕೆಲಸನೇ ಮಾಡೋದಿಲ್ಲ. ಕೆಲವೊಬ್ಬರಲ್ಲಿ ಈ ಮೆಡಿಸಿನ್ ತುಂಬಾನೇ ಕಾಂಪ್ಲಿಕೇಶನ್ಸ್ ಅನ್ನ ಮಾಡಿಬಿಡತ್ತೆ, ಅವರಿಗೆ ಸಾಕು ಬೇಕಾಗಿ ಹೋಗುತ್ತೆ. ಸೊ ನೀವು ಯಾವ ಕ್ಯಾಟಗರಿಯಲ್ಲಿ ಬರ್ತೀರಾ ಅನ್ನೋದನ್ನ ನಾವು ಜಸ್ಟ್ ನೀವು ಫೋನ್ ಮಾಡಿದಾಗ ನಿಮ್ಮ ಮಾತನ್ನ ಕೇಳಿ ಹೇಳಕ್ಕಾಗೋದಿಲ್ಲ. ನಾವು ನಿಮಗೆ ಸ್ಕ್ಯಾನ್ ಮಾಡಿದಾಗ, ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿದಾಗ, ನಿಮ್ಮನ್ನ ಎಕ್ಸಾಮಿನ್ ಮಾಡಿದಾಗ ಅಟ್ಲೀಸ್ಟ್ ಕೆಲವೊಂದು ಥಿಂಗ್ಸ್ ಅನ್ನ ನಾವು ರೂಲ್ ಔಟ್ ಮಾಡ್ಬೋದು. ಓಕೆ, ಈ ಪೇಷಂಟಿಗೆ ಎಕ್ಟೋಪಿಕ್ pregnancy ಇಲ್ಲ, ಸೊ ಇವಳು ತನ್ನ ಗರ್ಭ ಕೋಶದಲ್ಲಿ ಅಥವಾ ಮಗು ಇಟ್ಕೊಂಡಿರೋದ್ರಿಂದ ಇವಳ ಈ ಫೆಲೋಪಿಯನ್ ಟ್ಯೂಬ್ ರಪ್ಚರ್ ಆಗೋದು, ಇವಳಿಗೆ ಎಮರ್ಜೆನ್ಸಿ ಆಗೋದು, ಫೆಲೋಪಿಯನ್ ಟ್ಯೂಬ್ ಅನ್ನ ತೆಗಿಬೇಕಾಗಿ ಬರೋದು, ಆ ಪರಿಸ್ಥಿತಿ ಅಟ್ಲೀಸ್ಟ್ ಬರ್ಲಿಕ್ಕಿಲ್ಲ. ಆ ತರದ್ ಒಂದು ನಮ್ಗೆ ಕನ್ಫರ್ಮ್ ಆಗತ್ತೆ. ರಕ್ತಹೀನತೆ ಇಲ್ಲ, ಮಹಿಳೆ ತೆಗೆದುಕೊಳ್ತಾ ಇದ್ದಾಳೆ ಈ ಟ್ಯಾಬ್ಲೆಟ್ ಅನ್ನ, ಇವಳು ಹಿಮೋಗ್ಲೋಬಿನ್ ಚೆನ್ನಾಗಿದೆ, ಇನ್ ಕೇಸ್ ಬಹಳ ಬ್ಲೀಡಿಂಗ್ ಆಯ್ತು ಅಂದ್ರೂ it may not bring her hemoglobin down so much, it might be okay in this women. Doctor examine ಮಾಡಿದಾಗ ಅವ್ರಿಗೆ ಅನ್ಸತ್ತೆ ಓಕೆ that ನಾವು ಹ್ಯಾಂಡಲ್ ಮಾಡ್ಬೋದು ಏನಾದ್ರೂ ಆಯ್ತು ಈ ಹೆಣ್ಮಗಳಿಗೆ ಅಂತ. ಆದ್ರಿಂದ ನಾವು ಈ ಮೆಡಿಸಿನ್ ಅನ್ನ ಡಾಕ್ಟರಿನ ಚೆಕಪ್ಪಿನ ನಂತರ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. ಯಾಕಂದ್ರೆ ಡಾಕ್ಟರ್ ಇವುಗಳನ್ನ ಅಸೆಸ್ ಮಾಡಿ ನಿಮ್ಗೆ ಹೇಳ್ಬೋದು, ಇದು ಈ ತರದ ಪ್ರಾಬ್ಲಮ್ಸ್ ಅನ್ನ ಮಾಡ್ಬೋದು ನಿಮ್ಮಲ್ಲಿ, ಸೊ ನೀವು ಕೇರ್ಫುಲ್ ಆಗಿರಿ, ಅಥವಾ ನಿಮ್ಗೆ ಇದು ಸೂಟ್ ಆಗೋದಲ್ಲ, ಇದರಿಂದ ಪೂರ್ತಿ ಹೋಗುವಂತ ಚಾನ್ಸಸ್ ನಿಮ್ಮಲ್ಲಿ ಕಡಿಮೆ ಇದೆ, ಈ ತರದ ಎಲ್ಲ ಸಜೆಷನ್ಸ್ ಅನ್ನ ಡಾಕ್ಟರ್ ಕೊಡಬಹುದು. Because ಕೆಲವೊಂದ್ಸಲ ಏನ್ ಮಾಡ್ತಾರೆ ಮಹಿಳೆಯರು, ಎರಡು ತಿಂಗಳ ಆದ್ಮೇಲೂ ತಗೊಳ್ತಾರೆ. ಕೆಲವೊಬ್ಬರಲ್ಲಿ ಅವರ ಲಕ್ ಚೆನ್ನಾಗಿತ್ತು ಅಂದ್ರೆ ಅದು ವರ್ಕ್ ಆಗಿ ಹೋಗ್ಬಿಡತ್ತೆ, ಕೆಲವೊಬ್ಬರಲ್ಲಿ ಅದು ಆಗೋದೇ ಇಲ್ಲ, ಅರ್ಧ ಉಳ್ಕೊಳ್ಳುತ್ತೆ, ಅರ್ಧ ಹೊರಗೆ ಬರುತ್ತೆ. ಸೊ ಈ ತರದೆಲ್ಲ ಅವರು ನಿಮ್ಗೆ ಅಡ್ವೈಸ್ ಮಾಡ್ಬೋದು. ಸೊ ಆದ್ರಿಂದ consulting a doctor is very very important ಒಂದನೇದು. ಎರಡನೇದು ಫಾಲೋ ಅಪ್ ಸ್ಕ್ಯಾನ್. ನಿಮ್ಮ ಈ ಗರ್ಭಪಾತ ಏನಿದೆ ಅದು ಕಂಪ್ಲೀಟ್ ಆಗಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ನೀವು ಮೆಡಿಸಿನ್ ತಿನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ಅನ್ಕೊಂಡಿದ್ದೀರೋ, ಅದು ಪೂರ್ತಿಯಾಗಿ ಹೋಗಿದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರನೇದು, ನಿಮ್ಗೆ ಒಂದು ಎಮರ್ಜೆನ್ಸಿ ಆಯ್ತು ಅಂದಾಗ ನೀವು ಒಂದು ಆಸ್ಪತ್ರೆನೋ ಡಾಕ್ಟರ್ ಹತ್ರ ನಿಮ್ಗೆ ಹೋಗುವಂತ ಪರಿಸ್ಥಿತಿಯಲ್ಲೂ ಸಹ ನೀವು ಇರ್ಬೇಕಾಗತ್ತೆ. ಯಾಕಂದ್ರೆ ಯಾರಿಗೂ ಗೊತ್ತಿರೋದಿಲ್ಲ ಈ ರೀತಿ ಟ್ಯಾಬ್ಲೆಟ್ಸ್ ಅನ್ನ ತೆಗೆದುಕೊಂಡಾಗ ನೀವು ಯಾವ ರೀತಿ ಲ್ಯಾಂಡ್ ಆಗ್ಬೋದು, ಯಾವ ಎಮರ್ಜೆನ್ಸಿಯಲ್ಲಿ ಲ್ಯಾಂಡ್ ಆಗ್ಬೋದು ಅಂತ. ಸೊ ಅಟ್ಲೀಸ್ಟ್ ಒಂದು ಎಮರ್ಜೆನ್ಸಿ ಬ್ಯಾಕಪ್ ನಿಮ್ಮ ಹತ್ರ ಇರಬೇಕು. ಸೊ ಇವು ಕೆಲವೊಂದು ಸೈಡ್ ಎಫೆಕ್ಟ್ಸ್ ಯಾವುದನ್ನ ನಾವು ನೋಡ್ತೇವೆ ಈ ಮೆಡಿಸಿನ್ಸ್ ಅಲ್ಲಿ, ಈ ತರ ಅಬಾರ್ಷನ್ಸ್ ಮೆಡಿಸಿನ್ಸ್ ಅಲ್ಲಿ. ಆ್ಯಂಡ್ ಆಲ್ಸೋ ಯಾವುದು ಈ ಮೆಡಿಸಿನ್ ಅನ್ನ ಅನ್ಸೇಫ್ ಮಾಡ್ತಾ ಇರುತ್ತೆ, ಅಂದ್ರೆ ನಿಮ್ಮ ಜೀವಕ್ಕೆ ಅಪಾಯವನ್ನ ಉಂಟು ಮಾಡುವಂತಹ ಚಾನ್ಸಸ್ ಈ ಮೆಡಿಸಿನ್ ಅಲ್ಲಿ ಇದೆ ಅಂತ ನಾವು ಹೇಳ್ತಾ ಇರ್ತೇವೆ. So that's all about the side effects of abortion tablets. Thank you so much for watching the video. Please like, share and subscribe the channel. Thank you.